ಒಂದ್ ಇಷ್ಟು ನೀರ್ ಗೊಜ್ಬೇಕು ಈ ಶೇಂಗಾದ ಬೀಜ. ನೀರ್ ಗೊಜ್ಜಿನೇ ಶೇಂಗಾ ಹುರಿಬೇಕು.
ಹಾ.
ಶೇಂಗಾ ಭಾಳ ಚಂದ ಹುರಿತಾವ, ಮತ್ತೆ ಸೊಪ್ಪಿನೂ ಉಸ್ತದ ಜಲ್ದಿ ಜಲ್ದಿ.
ಕೊಡ್ರಿ, ನಾ ಕೊಡ್ರಿ, ಹಂಗೆ ಮಾಡ್ತೀನಿ.
ಕಲರ ಹಿಂಗ್ ಬರ್ಬೇಕು, ಒಟ್ಟ ಕರಗಾಗಿಲ್ಲ ಒಂದನು ಶೇಂಗಾ. ಹಿಂಗ ಹುರಿಬೇಕು ಶೇಂಗಾ.
ಚಂದ ಹುರಿಬೇಕು.
ಹಿಂಗ್ ಹುರಿಬೇಕು. ಒಂದ್ ತಾಸ್ ಬೇಕಾಯ್ತು ಶೇಂಗಾ ಹುರಿಲಿಕ್ಕೆ.
ಒಂದ್ ತಾಸ್ ಬೇಕಾಯ್ತು.
1 ಕಿಲೋ ಶೇಂಗಾದ ಬೀಜಿಗ 2 ಬಟ್ಲ ಎಳ್ಳ.
2 ಬಟ್ಲ ಎಳ್ಳ.
ದಪ್ಪ ಬೇಕು, ಟಪ್ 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 ಚಟ್ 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 ಸಪ್ಪ ಬರ್ತದ ನೋಡು, ಅವಾಗ ತೆಗಿಯೋದು.
ಈಗ ಎಳ್ಳು ಹುರಿಯೋದಾಯ್ತು. ಈಗ ಶೇಂಗಾ ಸೊಪ್ಪಿ ಹೆಂಗೆ ಸುಲಿಯೋದು ಐಡಿಯಾ ಹೇಳ್ಕೊಡ್ತೀನಿ. ಹುರಿದೇವು ಶೇಂಗಾ ತಣ್ಣಗಾಗನ ಒಂದು ಅರ್ಬಿ ಪಿಶ್ವಾಗ ಹಾಕೋದು.
ಗಟ್ಟಿ ಹಿಡಿಯೋದು. ಗಟ್ಟಿಟ್ಟು ಹಿಂಗ್ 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 ಕುಕ್ಕದು. ಅನ್ನೋದು ಹಿಂಗ್ ಕುಸಕ್ಕದು, ಹಿಂಗ್ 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 ಹಿಂಗ್. ನೋಡ್ರಿ ಹೆಂಗ್ ಸುಲ್ದಾವ ನೋಡಿದ್ರಿ?
ಹಾ.
ಏ ನೋಡ್ರಿ. ನೋಡ್ರಿ. ಈಗ ಶೇಂಗಾ ಬೀಜಿಂದು ಸೊಪ್ಪಿ ಎಲ್ಲ ತೆಗ್ದೀನಿ. ಈಗ ಆ ಶೇಂಗಾದ ಏನ್ ಮೂಗ್ ಬರ್ತದಲ್ಲ, ಇದು ಹಾಕ್ಬಾರ್ದು.
ಯಾಕ ಇದು ಹಾಕಿದ್ರೆ ಏನಾಗ್ತದ?
ಇದು ಯಾಕಂದ್ರೆ ಇದು ಕೈ ಇರ್ತದಲ್ಲ, ಹೋಳ್ಗಿನೂ ಕೈ ಆಗ್ತಾವ.
ಸ್ವಲ್ಪ ಕೈ ಕೈ ಇರ್ತಾವ.
ಅದಕ್ಕೆ ಇದು ಬಿಸಾಕ್ಬೇಕು.
ಓಕೆ, ಈ ಅಂದ್ರೆ ಈ ಶೇಂಗಾ
ಹಿಂಗ್ ಮುಂದ ಇರ್ತಾವ ನೋಡು.
ಇಲ್ಲಿ ಮುಂದೆ ತುಂಬಿರ್ತಾವಲ್ರಿ, ಇವು ತೆಗಿಬೇಕಲ್ಲ.
ತೆಗಿಬೇಕು.
ಮೂಗು ಮೂಗು.
ತೆಗಿಬೇಕು.
ಓಕೆ, ಈಗ ಮಿಕ್ಸರ್ ಮಾಡೋಣ.
ಈಗ ಮಿಕ್ಸರ್ ಮಾಡೋದು. ಇವೇನ್ ಎಳ್ಳು ಅವಲ್ಲ, ಇವ್ ಒಂದ್ ಬಟ್ಲ ಎಳ್ಳ ಇದ್ರಂತ ತಗೊಳೋದು ಇದು.
ಅದ್ರ ಓಕೆ. ಎರಡು ಅಂದ್ರೆ ಒಟ್ಟಿಗೆ ಸೇರಿಸಿ ಮಿಕ್ಸರ್.
ಈಗ ಇವು ಇಡೋದು, ಇವು ಇದು ಸೀಕ್ರೆಟ್, ಇದು ಆಮೇಲೆ ಹಾಕ ತೋರಿಸ್ತೀನಿ.
ಆಯ್ತು ಆಯ್ತು.
ಥೋಡೆ ಥೋಡೆ ತಗೊಂಡು
ಥೋಡೆ ಥೋಡೆ ಸ್ವಲ್ಪ ದಪ್ಪ ದಪ್ಪ ಮಾಡಮ್ಮ, ಹೆಂಗ್ ಮಾಡಮ್ಮ?
ಇಲ್ಲ, ದಪ್ಪ ದಪ್ಪ ಭಾಳ ಕಾಕ ಮಾಡೋದಿಲ್ಲ. ಒಂದ್ ಸ್ವಲ್ಪ ನಿಧಾನ ಸಾವಕಾಶ ಸಾವಕಾಶ ತಿರ್ಗಿಸೋದು.
ಠೀಕ್ ಠೀಕ್.
ಹಿಂಗ್ ಹಿಂಗ್ ನೋಡೋದು. ಈಗ ಮಾಡಿ ನೋಡೋದು. ಇನ್ನ ದಮ್ ಅದ. ಇನ್ನೊಂದ್ ಜರ ಮಾಡೋದು ಈಗ.
ಭಾಳ ಸಣ್ಣ ಬಿ ಇರ್ಬಾರ್ದು, ಭಾಳ ದಪ್ಪ ಇರ್ಬಾರ್ದು.
ಜರ ಸ್ವಲ್ಪ ಹಿಂಗ್ ಇದ್ರಪ್ಲೆ ಸಜ್ಜಕ್ಕದು ಇರಲ್ಲ, ಜರ ದಮ್ ದಮ್ ಹಂಗಿರ್ಬೇಕು.
ಹಾ ಹಾ ನೋಡಿ.
ಬಾ ದಮ್ ಆಗನ ಹೋಳ್ಗೆ ಹೊಡಿತಾವ.
ಓಕೆ, ಈಗ
ಈಗ ಆಗ್ಯದ ಇದು.
ಓಕೆ.
ಇಲ್ಲಿ ಎಲ್ಲಾರು ಕಾಣಿಸ್ತದೇನು?
ಇಲ್ಲ ಕಾಳು ಇರಬಾರ್ದು.
ಇಲ್ಲ, ಕಾಣಿಸಲಿಲ್ಲ. ಭಾಳ ದಮ್ ದಮ್ ಕಾಕಾನು ಇರಬಾರ್ದು, ಮತ್ ಭಾಳ ಸಣ್ಣನು ಇರಬಾರ್ದು, ಹಿಂಗಿರ್ಬೇಕು. ಇದು ತೆಗಿತೀನಿ.
ಆಯ್ತು.
ಈ ಬೋಗಣೆ ಕಮ್ಮುಗುರನ ಕಲರ್ ಚಂದ ಬರ್ತಾವ ಹೋಳ್ಗಿದ್ನು.
ಹೌದು, ಹೋಳ್ಗಿದ್ದು ಕಲರ್ ಚಲೋ ಬರ್ತದೆ.
ಹೋಳ್ಗಿದ್ನು ಕಲರ್ ಚಂದ ಬರ್ತಾವ.
ಭಾಳ ದಿನ ಟಿಕಾಸ್ತಾವ ಹೋಳ್ಗೆ.
ಟಿಕ್ಕಸ್ತಾವನು, ದಳಗಳು ಹುರಿಬಾರ್ದು ಅದಕ್ಕೆ.
ಬರೋಬರ.
ಹ್ಮ್.
ಆಯ್ತು.
ಈಗ ನೆಕ್ಸ್ಟ್ ಏನೀಗ?
ಈಗ ಬೆಲ್ಲ.
ಹಾ, ಎಷ್ಟು ಬೆಲ್ಲ ಹಾಕೋದು?
ಬೆಲ್ಲ ಪಾಕ ಮಾಡೋದು. ನಾ ಬೆಲ್ಲ ಹಂಗೆ ಹಾಕಲ್ಲ, ಯಾಕಂದ್ರ ಒಳಗ ಕಸ ಕಡ್ಡಿ ಹಳ್ಳ ಕಲ್ಲ ರೇತಿ ಇರ್ತದಲ್ಲ, ಅದಕ್ಕ ನಾ ಇದು ಮಾಡ್ತೀನಿ, ಪಾಕ ಮಾಡಿ ಪಾಕ ಮಾಡಿ ಸೋಸಿ ಹಾಕೋತೀನಿ.
ಹಾ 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 ಹಾ, ಪಾಕ ಮಾಡಿ ಸೋಸಿ ಹಾಕೋದು.
ಪಾಕ
ಬೆಲ್ಲ ಎಷ್ಟು ಅಂದ್ರೆ ಈ 1 ಕಿಲೋ ಶೇಂಗಾ?
ಅಂದ್ರೆ 1 ಕಿಲೋ ಬೆಲ್ಲ.
ಠೀಕ್ ಠೀಕ್.
ಈಗ ಇದಕ್ಕ ನೀರ್ ಹಾಕಿ ಪಾಕ ಮಾಡೋದು. ಪಾಕ ಅಂದ್ರೆ ಪಾಕ ತರ ಮಾಡೋದಿಲ್ಲ, ಕರಗಿಸಬೇಕು, ಬರೀ ಕರಗಿಸಬೇಕು ಬೆಲ್ಲ.
ಫುಲ್ ಪಾಕ ಇದೆ, ಸ್ವಲ್ಪ ಕರ್ಗಿಸ್ಕೊಳ್ಳೋದು ಬೆಲ್ಲ. ಬೆಲ್ಲ ಕರ್ಗಿಸ್ಕೊಳ್ಳೋದು, ಸೋಸೋದು, ಆಮೇಲೆ ಅದ್ರಾಗ ಹಾಕೋದು.
ಅಷ್ಟೇ ಅಷ್ಟೇ.
ಡನ್ ಡನ್, ಆಯ್ತು.
ಈಗ ಎಷ್ಟು ನೀರ್ ಹಾಕ್ಬೇಕು ಅದಕ್ಕೆ ಹೇಳ್ತೀನಿ.
ಹಾ, ಇದ್ರಾಗಲ್ಲ ಇದು ಇಲ್ಲಿ.
ಯಾಕಂದ್ರ ದಡ ದಡ ಬರ್ಕದಿರಲ್ಲ, ಇಲ್ಲೇ ಇರ್ತದೆ, ಇಲ್ಲೇ ಇರ್ತದೆ.
ಆಯ್ತು ಆಯ್ತು, ಇಲ್ಲೇ ಐತಿ. ಆಯ್ತು, ಇದು ನೋಡಿ.
ಇನ್ನು ಇದೊಂದು ಬಟ್ಟಲ್ ಹಾಕ್ತೀನಿ.
ಹಾ ಹಾ,
ಇನ್ನೊಂದು ಹಾಫ್ ಬಟ್ಟಲ್ ಹಾಕ್ತೀನಿ.
ಅಷ್ಟೇ ಸಾಕು.
ಸಾಕು, ಮನಾರ ಇದೆ.
1.5 ಬಟ್ಲ, ಒಂದು ಮತ್ತು ಒಂದು ಅರ್ಧ.
1.5 ಬಟ್ಲ, 1.5 ಬಟ್ಲ.
ಹಾ, ಗ್ಯಾಸ್ ಗ್ಯಾಸ್ ಮೇಲೆ ನಮಗೆ.
ಈಗ ಏನ್ ಮಾಡೋದು, ಇದು ಸ್ವಲ್ಪ ಗ್ಯಾಸ್ ಮ್ಯಾಗಿಟ್ಟು ಕರ್ಗಸೋದು.
ಹಾ, ಕೈ ಆಡಿಸ್ಕೋತಿರೋದು.
ಕೈ ಆಡಿಸ್ಕೋತಿರೋದು.
ಹಾ, ಯಾವುದೇ ಕಾರಣಕ್ಕೂ ಪಾಕ ತರ ಆಗ್ಬಾರ್ದು ಇದು.
ಪಾಕ ತರ ಆಗ್ಬಾರ್ದು.
ಹಾ, ತಿಳಿ ಆಗ್ಬೇಕಷ್ಟೇ.
ತಿಳಿ ಆಗ್ಬೇಕಷ್ಟೇ ಇದು.
ಹಾ ಹಾ ಹಾ
ಈಗ ಇದು ಗ್ಯಾಸ್ ಮ್ಯಾಗ ಇಡ್ತೀನಿ, ಏನ್ ಕರ್ಗಿಸ್ಕೊತೀನಿ ಈಗ.
ಹಾ, ಠೀಕ್ ಠೀಕ್.
ಆಯ್ತು, ಈಗ ಇದು ಕರ್ಗಸೋದು.
ಹಾ, ಸ್ವಲ್ಪ ಕಾಯ್ಬೇಕಲ್ಲ.
ಸ್ವಲ್ಪ ಕಾಯ್ಬೇಕು.
ಈ ಶೇಂಗಾ ಹೋಳಿಗೆ ಸಕ್ಕರೆ ಹಾಕಲ್ಲ ಸ್ವಲ್ಪ?
ಇಲ್ಲ, ಸಕ್ಕರೆ ಹಾಕಲ್ಲ.
ಸಕ್ಕರೆ ಹಾಕ್ಲೇಬಾರ್ದು,
ಬೆಲ್ಲನೇ ಬೇಕು.
ಪ್ಯೂರ್ ಬೆಲ್ಲ ಹಾಕಿ ಮಾಡ್ಬೇಕು.
ಪ್ಯೂರ್ ಬೆಲ್ಲ ಹಾಕಿ ಮಾಡ್ಬೇಕು.
ಆದಷ್ಟು ಸಕ್ಕರೆ ಅವಾಯ್ಡ್ ಮಾಡ್ಲೇಬೇಕು ನಾವು. ಹಾ
ಆದಷ್ಟು ಸಕ್ಕರೆ ಅವಾಯ್ಡ್ ಮಾಡ್ಬೇಕು. ಇದು ಈಗ ಕರಗಿಸ್ತೀನಿ ಎಲ್ಲ.
ಹಾ ಹಾ, ಈಗ ಈಗ ಇದು ಸ್ವಲ್ಪ ತಣ್ಣಗಾದ್ಮೇಲೆ ಸೋಸೋದಲ್ಲ.
ಇದು ಒಂದ್ 2-3 ನಿಮಿಷ ಬಿಡಮ್. ಹಾ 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 ಭಾಳ ತಣ್ಣಗ್ ಮಾಡಿ ಬಿಡೋದಿಲ್ಲ, ಮತ್ತ ಅಲ್ಲಿ ಇದು ಆಗ್ತದ, ಗಟ್ಟಿ ಆಗ್ತದ.
ಹಾ ಹಾ, ಒಂದ್ 2 ನಿಮಿಷ. ಹಾ, ಅಷ್ಟೇ ಅಷ್ಟೇ.
ಒಂದ್ 2-3 ನಿಮಿಷ ಸ್ವಲ್ಪ ಅಷ್ಟೇ. ಹಿಂಗ್ ಕುದೇನ ಕುದೇನ ಬರ್ತೀವಲ್ಲ, ಹಂಗ್ ಬರ್ಬಾರ್ದು.
ಹಾ ಹಾ ಹಾ, ಯಾಕರೆ ಯಾಕೆ ಮಾಡೋದು?
ಅದೇ ಹಿಂಗ್ ಇವೆಲ್ಲ ಹಿಂಗ್ ಪ್ಲಾಸ್ಟಿಕ್ ಇರ್ತಾವ.
ಇಲ್ಲ, ಇದು ಇದು ಇರ್ತದಲ್ಲ, ಇದು ಸೋಸ್ಬೋದು ಇದು.
ಹಿಂಗ್ ಸೋಸ್ಬೋದು. ಇನ್ ಮ್ಯಾಗ ಪ್ಲಾಸ್ಟಿಕ್ ಅದಲ್ಲ, ಈ ಇನ್ನೊಂದ್ ಬೇರೆದು ಸಿಗ್ತಾವ, ಅದ್ರಾಗ ಸೋಸ್ಬೋದು.
ಹಾ, ಬರೋಬರ್, ಫುಲ್ ಸ್ಟೀಲ್ ತರ ಇರ್ತಾವಲ್ಲ.
ಅದು ಅದ್ರಾಗ ಸೋಸ್ಬೋದು.
ಓಕೆ ಓಕೆ, ಆಯ್ತು. ಈಗ ಇದು ಸ್ವಲ್ಪ ಆರಿರ್ಬೇಕು, ಸೋಸೋದು ನಾವು.
ಹಾ ಹಾ ಈಗ ಆಗ್ಯದು.
ಹಾ, ಡೈರೆಕ್ಟ್ ಇದ್ರಾಗೆ ಸೋಸೋದೇನು?
ಇದ್ರಾಗೆ ಸೋಸೋದೇನು.
ಆಯ್ತು ಆಯ್ತು, ನಾ ಇಡ್ತೀನಿ. ಹಾಕಿ ಸೊಕ್ಕ ಸಾಕುವ ಕೈ ಮೇಲೆ ಹಾಕಿ.
ಏನ
ತಿಳಿಯೋದು ಅಷ್ಟು ಬಿ ಗಟ್ಟಿ ಆಗಿಲ್ಲ. ಎಸ್, ಇದೆಲ್ಲ ಹಿಂಗೆ ಮಾಡೋದ್ರಿಂದ ಏನಾಗ್ತದಂದ್ರೆ ಹಳ್ಳ ರೇತಿ ಕಸ ಕಡ್ಡಿ ಏನಿದ್ರು
ಇದು ಎಲ್ಲ ರೇತಿ ಎಲ್ಲ ಹೋಗ್ತದ. ಹಾ
ಸೋಸ್ಕೊ ಮೇಲೆ ಉಳಿತು.
ಹಾ ಅದೇ. ಇದೊಂದ್ ಜರ ಇದು ಮಾಡಿ ಮತ್ತೆ ಹಾಕಿ.
ಹಾ, ಆಯ್ತು, ಹಾಕಿ. ಹಾ, ನೋಡಿ ಎಷ್ಟು ನೋಡಿ ಇದ್ರಾಗ ನೋಡಿ ನೋಡಿ.
ನೋಡಿ ಭಾಳ ಕಸ ಇರ್ತಾವ.
ಹೌದು ಹೌದು ಹೌದು, ಹಾಗೆ ಕಲ್ಸ್ಕೊಳ್ಳೋದು,
ಹಿಂಗೆ ಹಾಕಿ ಮತ್ತೆ ಹಾಕೋದು.
ಸ್ವಲ್ಪ ಕಲ್ಸ್ಕೊಳ್ಳೋದು ಹಂಗೆ.
ಇದೇನಾಗ್ತದ, ನಾಳಿನ ತನ ನೆನೀತದ ಚಂದ ಹಿಂಗ.
ಹಾ, ಈ ನಾಳೆಗೆ ಶೇಂಗಾ ಹೋಳಿಗೆ ಮಾಡ್ತೀರಂದ್ರೆ ಇವತ್ತಿನ ದಿವ್ಸ ಇದು ಇದಕ್ಕೆ ಹೂರ್ಣ ಅನ್ಬೋದೇನು?
ಹಾ ಹಾ ಇದು ಶೇಂಗಾದ ಹೂರ್ಣ.
ಹಾ, ಶೇಂಗಾದ ಹೂರ್ಣ ಒಂದಿನ ಮೊದ್ಲೇ ರೆಡಿ ಮಾಡ್ಕೊಂಡು ಇಡೋದು.
ಹಾ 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 ಶೇಂಗಾದ ಹೋಳ್ಗಿ ಹೂರ್ಣ.
ಹಾ, ಅಮ್ಮ ಓಕೆ. ಹಾ, ಆಯ್ತು ಆಯ್ತು.
ಇದ್ ನೋಡ್ದಿಲ್ಲ, ಈಗ ಹಂಗ ಆಗ್ಲತ್ತದ. ಇದೆಲ್ಲ ನುಂಗುತ್ತದ ನಾಳಿನ ತನ.
ಹಾಕಿ ಈಗ ಇನ್ನೊಂದ್ ಸ್ವಲ್ಪ ನೋಡೋದು ಅದಷ್ಟು ಹಾಕು.
ಹಾ ಹಾ, ಅದಕ್ಕೆ ಹಾಕ್ತೀನಿ. ಇದು ಕಸ ಭಾಳ ಇರ್ತದ, ಹಳ್ಳ ಮಣ್ಣ ಉಸುಕ ಎಲ್ಲ ನೋಡ್ ಕಾಣಿಸ್ತಿಲ್ಲ ಕಾಣಿಸ್ತಿಲ್ಲ.
ಅದ್ರಾಗ ಜಾಸ್ತಿ ಇರ್ತದಲ್ಲ, ಹಾ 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 ಹಾ, ನೋಡಿ ನೋಡ್ರಿ, ನಿಮ್ಗೆ ಎಲ್ಲರಿಗೂ ಕಾಣಿಸ್ಲತ್ತದಲ್ಲಿ.
ಹಾ ನೋಡ್. ದಮ್ ತೋರಿಸ್ತೀನಿ ಆಮೇಲೆ ಲಾಸ್ಟಿಗೆ ತೋರಿಸ್ತೀನಿ.
ಹಾ, ಲಾಸ್ಟಿಗೆ ತೋರಿಸ್ತೇನೆ.
ಇದ್ರಾಗೂ ಬಿದ್ದದ.
ಹಾ, ಇದ್ರಾಗ ಹೌದು ಹೌದು.
ಹಾ,
ಹಾ, ಹೌದು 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 ಹೌದು, ಬರೋಬರ್.
ಏನ್ ನೋಡ್ರಿ, ಏನಂದ್ರಿ ಕಾಣಿಸ್ತು?
ಹಾ ಹಾ,
ಹಾ, ಈಗ ಇದ್ರಾಗ್ನು ಬಿದ್ದದ. ತೋರ್ಸ್ ಅವ್ರಿಗೆ.
ಓಕೆ, ಸಾಕು ನೋಡ.
ಹಾ, ಇದು ತೋರಿಸ್ತೀನಿ ಅವ್ರಿಗೆ ಕೈಲಿ.
ಹಾ,
ಏನ್ರಿ
ಹೌದು ಹೌದು ಹೌದು, ಸರಿ ಸರಿ ಸರಿ,
ಹಳ್ಳನೇ ಇದೆಲ್ಲ ಸಣ್ಣ. ಈಗ ಹಿಂಗೆ ಕಲಸಿ ಇಟ್ಟು ಬಿಡೋದು.
ಹೇಳು. ಹಾ
ಹಾ, ಇದು ನಾಳಿನ ತನ ಹಿಂಗೆ ಇಡೋದು.
ಹಾ,
ಮುಂಜಾನೆ ತನ ಗಟ್ಟಿ ಆಗ್ತದ.
ಶೇಂಗಾದ ಕುಟ್ಟ ಈ ಪಾಕಿನಾಗ ಬರಕದಿವಲ್ಲ, ಹಾಗೆ ಬಿಡೋದಿಲ್ಲ. ಹೋತಾ ಬರ್ತಾ ಹೋತಾ ಬರ್ತಾ ಒಂದು 2-3 ಸಲ ತಿರ್ಗಿಸ್ಕೊತಿರ್ಬೇಕು. ಅಂದ್ರೆ ಬೆಲ್ಲ ಎಲ್ಲ ಕಡೆ ಹತ್ತದು.
ಇದು ಮುಚ್ಚಿ ಇಡಮ್, ನಾಳೀಗ ಹೋಳಿಗೆ ಮಾಡಮ್.
ಹಾ ಹಾ, ಹಾ ಹಾ, ಒಂದ್ ಸ್ವಲ್ಪ ತಣ್ಣಗಾಗನ ಮುಚ್ಚಿಡ್ಬೇಕು.
ಹಾ, ನಾಳೆ ಸ್ವಲ್ಪ ತಣ್ಣಗೆ ನೀರು ಬಿಡ್ತದೆ ನಾನು.
ಹಾ, ನೀರ್ ಬಿಡ್ತದೆ ಎಲ್ಲಾರು.
ಹಾ, ಓಕೆ.
ಹಾ ಹಾ, ಆಯ್ತು.
ಮಮ್ಮಿ ಏನ್ ಮಾಡ್ಲತ್ತಿದಿ?
ನಿನ್ನ ಬೆಲ್ಲ ಕರಗಿಸಿ ಅದ್ರೊಳಗೆ ಶೇಂಗಾದ ಕುಟ್ಟು ಹಾಕಿಟ್ಟಿಂದಲ್ಲ, ಈಗ ಇದು ಹಿಂಗಾಗ್ಯದ, ರೆಡಿ ಆಗ್ಯದ ನೋಡು.
ಹಾ
ನಿನ್ನ ಮಾಡಿದ್ದ ಇವತ್ತು ಹಿಂಗಾಗ್ಯದಿ, ಎಲ್ಲ ನುಂಗಿ ಗಟ್ಟಿ ಆಗ್ಯದಿ.
ಹಾ, ಗಟ್ಟಿ ಆಗ್ಯದಲ್ಲ ಸ್ವಲ್ಪ. ಹಾ, ಇದು ಹಿಂಗೆ ತಿನ್ನಕ್ಕೂ ಮಜಾ ಬರ್ತದ.
ಹಾ ಹಾ, ಮಜಾ ಬರ್ತದ. ಹಿಂಗ್ ಮೆತ್ತಗ ಆಗ್ಯದ ನೋಡು, ಹಿಂಗಿರ್ಬೇಕು.
ಶೇಂಗಾ ಲಾಡುಗತ್ಲೆ ಹಿಂಗೆ ಇರ್ಬೇಕು. ಹಿಂಗೆ ತುಂಬಾಳೆಗೆ ಮತ್ತ್ ಸ್ವಲ್ಪ
ಹಾ, ಇಲ್ಲ, ಹಿಂಗೆ ಹಿಂಗೆ ಇರ್ಬೇಕು.
ಹಿಂಗೆ ಕರೆಕ್ಟ್ ಅದ ಇದು.
ಹಿಂಗೆ ಇರ್ಬೇಕು. ಅದಕ್ಕೆ ಒಂದ್ ದಿನ ಮೊದಲ್ ಹಾಕ್ದಿವಲ್ಲ, ಇದು ಚಂದ ನೆನೀತದ.
ಹಾ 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 ಹಾ,
ನಿನ್ನ ಮಿಕ್ಸರ್ ಮಾಡ್ಯಾಳ ಈಗ ಶೇಂಗಾ ಬೀಜಿನ ಜೊತೆ ಒಂದ್ ಥೋಡೆ ಎಳ್ಳು ಹಾಕ್ದ, ಒಂದ್ ಥೋಡೆ ಇಟ್ಟಿದ್ದ.
ಹಂಗೆ ಇಟ್ಟಿದೆ ತಗೋದು.
ಇದು ಹಂಗೆ ಇಟ್ಟಿದ್. ಯಾಕೆ ಇಟ್ಟಿದ್ದ ಅಂದ್ರ ಈಗ ಇದ್ರಾಗ ಹಾಕೋದು, ಮ್ಯಾಗಿಂದ ಹಾಕೋದು ಇದು.
ಹ್ಮ್, ಹಾ, ಹೂರಣ ಒಳಗೆ ಹಾಕದ.
ಹಾ, ಹೂರಿನೊಳಗ ಹಾಕೋದು. ಇವು ಯಾಕೆ ಹಾಕೋದಂದ್ರ ಹೋಳ್ಗಿ ತಿನ್ನಾಳಿಗ ಬಾಯಾಗ ಹಿಂಗ್ ಬರ್ತಾವ ಅವು ಎಳ್ಳ, ಕುರು ಕುರು ಕುರು, ಹಾ, ಕಚ್ ಕಚ್ ಅಂತ ಬರ್ತಾವ.
ಹ್ಮ್ ಹ್ಮ್, ಚಲೋ ಅನ್ಸ್ತದ ಕಚ್ಚ ಕಚ್ಚ. ಹ್ಮ್,
ಹಾ
ಇದು ಹೂರಣ ಮಾಡಿದ ಮೇಲೆ ಎಷ್ಟು ಅಳಿಲಿ ಹೋಳಿಗೆ ಮಾಡ್ಬೋದು?
ಹಾ, ಏನಿಲ್ಲ, ಈಗ ನಿನ್ನ ಹಾಕಿವಲ್ಲ, ಇವತ್ತು ಹೋಳ್ಗೆ ಮಾಡೋದು.
ಅಲ್ಲ, ಒಂದಿನ ಇಡ್ಲೇಬೇಕಂತ ಏನಿಲ್ಲಲ್ಲ.
ಮತ್ತ ಪಾಕಿನಾಗ ಹಾಕನ ಇದೇ ಬೇಕಾಗ್ತದ, ಅವಾಗಿಂದ ಅವಾಗೆ ಗಟ್ಟಿ ಆಗಲ್ಲ.
ಒಂದಿನ ಇಡೋದು ರಾತ್ರಿ, ಒಂದ್ ರಾತ್ರಿ ಪೂರ್ತಿ ಇಟ್ಬಿಡೋದು.
ಹಾ, ಒಂದ್ ದಿನ ಬೇಕೇ. ಹಾ, ಎಲ್ಲಾರು ಏನ್ ಮಾಡ್ತಾರ, ಡೈರೆಕ್ಟ್ ಬೆಲ್ಲ ಮತ್ತ ಶೇಂಗಾ ಮಿಕ್ಸಿಂಗ್ ಮಾಡ್ತಾರ.
ಅಥವಾ ಮುಂಜಾನೆ ಹೂರಣ ಮಾಡ್ಕೊಂಡ್ರೆ ಇಡೀ ದಿನ ಸ್ವಲ್ಪ ಅವಾಗ ತಿರ್ಗಿಸ್ಕೋತ ಇರೋದು, ನಡು ನಡು ಬಂದು ಬಂದು ತಿರ್ಗಿಸ್ಕೋತಾ ಇರೋದು.
ಹಾ, ಅವಾಗ ಅವಾಗ ತಿರ್ಗಿಸ್ಕೋತಿರೋದು. ಹಾ, ಅಂದ್ರ ಬೆಲ್ಲ ಎಲ್ಲಾ ಹಾ ಎಲ್ಲಾ ಕಡೆ ಕಲೀತದ.
ಕಲಿತು ಕಲಿತದ ಕಲಿತದ ಕಲಿತ.
ಹಾ
ಹಾ
ಹಾ, ಎಲ್ಲಾರು ಏನ್ ಮಾಡ್ತಾರ, ಬೆಲ್ಲ ಡೈರೆಕ್ಟ್ ಹಾಕ್ತಾರಲ್ಲ, ಅದ್ರಾಗ ಹಳ್ಳ ಉಸುಕ ಇರ್ತದ.
ಹಾ
ಅದಕ್ ನಾವ್ ಹಿಂಗ ಹಾಕ್ತಿವಿ.
ಹಾ ಅದೇ. ಹಾ, ಹೇಳ.
ಹಿಂಗ ಹಾಕಿದ್ರೆ ನಾವ್ ಅಳಗಾಡ್ಸ್ಕೋತ ಇರ್ಬೇಕು, ತೆಳಗಿನ ಮ್ಯಾಗ ಮ್ಯಾಗಿನ್ ತೆಳಗ ಹಿಂಗ್ ಮಾಡ್ಬೇಕು.
ಹಾ, ಈಗ ಹೋಳಿಗೆ ಹೆಂಗ್ ಮಾಡೋದು?
ಹಾ, ಈಗ ಹೋಳ್ಗೆ ಹೆಂಗ್ ಮಾಡೋದು ಅದು ಹೇಳ್ತೀನಿ ನಾ.
ಹಾ,
ಇದು ಗೋಧಿ ಹಿಟ್ಟ ನಾದಿಟ್ಟಿನಿ.
ಹೌದು, ಮೊದ್ಲೇ ನಾದಿಟ್ಟಿದಿ.
ಹಾಂ ಹಾಂ, ಮೊದಲೇ ನಾದಿಟ್ಟಿನಿ ಒಂದು ಅರ್ಧ.
ಏನೇನ್ ಹಾಕಿದಿ ಇದ್ರಾಗ?
ಇದ್ರಾಗ ಏನಿಲ್ಲ, ಬರೇ ಉಪ್ಪು ಹಾಕಿ ನಾದಿಟ್ಟಿನಿ.
ಹಾ, Chapati ಮಾಡ್ತೀವಲ್ಲ ಹಂಗೆ ಅಲ್ಲ ಸೇಮ್.
ಹಾಂ, ಹಾಗೆ ನಾದದು. ಲಾಸ್ಟಿಗೆ ಒಂದ್ ಜರ ಕೈಗೆ ಎಣ್ಣೆ ಹಚ್ಕೊಂಡು ಇದು ನಾದಿ ಮತ್ತೆ ಇಟ್ಟು ಬಿಡೋದು.
ಹಾ ಹಾ, ಎಷ್ಟು ಒಂದು ತಾಸು ಇಡೋದು?
ಹಾಂ ಹ್ಞೂ ಹಾಂ, ಒಂದು ಅರ್ಧ ತಾಸು ಅದು ನಡೀತದ. ಈ ನೋಡಿ ಹಿಂಗೆ ಹಿಂಗೆ ಮೆತ್ತಾಗಬೇಕು.
ಹಿಂಗ್ ಬಿಟ್ಟು, ಹಾ, ಹಿಂಗ್ ಮೆತ್ತ ಒಂದ್ ಅರ್ಧ ತಾಸು ಚಂದ ಮೆತ್ತಗಾಗ್ಬೇಕು.
ಇದು ಮೆತ್ತಗಿತ್ತಂದ್ರೆ ಇದನ್ನು ಮೆತ್ತಗಿರ್ಬೇಕು.
ಇದನ್ನು ಮೆತ್ತಗಿರ್ಬೇಕು.
ಹಾಂ, ಇದು ಗಟ್ಟಿ ಇತ್ತಂದ್ರೆ ಇದನ್ನು ಗಟ್ಟಿ ಇರ್ಬೇಕು.
ಹಾ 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 ಹಾ
ಹಾಂ, ಹಿಂಗಿರ್ತದೆ ಇದು ಹೂರ್ಣದು. ಈಗ ಇದು ನಮ್ಮ ಹೂರ್ಣ ಮೆತ್ತಗದ ಅಂದ್ಬಳಿಕ ಇದನ್ನು ಮೆತ್ತಗಬೇಕು.
ಹಾ, ಆಯ್ತು ಆಯ್ತು ಆಯ್ತು
ಹಾಂ, ಈಗ ನಾವು ಸ್ವಲ್ಪ ಇದಕ್ಕೆ ಎಣ್ಣೆ ಹಚ್ಕೊಂಡು ನಾದ್ಬೇಕು ಇನ್ನೊಂದ್ಸಲ.
ಆಯ್ತು ಆಯ್ತು ಆಯ್ತು.
ಹಾಂ ಹಾಂ
ನಾದ್ ನಾದ್.
ಹ್ಞೂ, ಇದಕ್ಕೊಂದು ಜರ ಹಿಂಗೆ ಎಣ್ಣೆ ಹಚ್ಕೊಂಡು ನಾದ್ಬೇಕು.
ಹ್ಮ್ ಹ್ಮ್
ಕೈಗೆ ಹತ್ಕೊಳಲ್ಲ, ನಾದಿವಲ್ಲ ಕೈಗೆ ಹತ್ತಲ್ಲ. ಹ್ಞೂ ಹ್ಞೂ, ಹಿಂಗಾಗ್ಬೇಕು. ಹಿಂಗೆ ಮಿರಿ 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 ಮಿಂಚ್ಬೇಕು ಹಿಟ್ಟ.
ಹ್ಮ್ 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 ಹ್ಮ್.
ಹ್ಞೂ, ಮತ್ತು ಇದು ಅಕ್ಕಿ ಹಿಟ್ಟದ.
ಅಕ್ಕಿ ಹಿಟ್ಟು.
ಹಾಂ, ಇದು ಯಾಕೆ ತೊಗೊಂಡೀನಿ ಅಂದ್ರೆ ಹೋಳ್ಗೆ ಮಾಡಾಳಿಗೆ ಹಚ್ಕೊಳಕ್.
ಹ್ಮ್ ಹ್ಮ್. ಹೋಳ್ಗಿ ಮಾಡೋರ್ಗಂದ್ರ ಲಕ್ಷಾಳ ಈಗ.
ಹಾಂ, ಹೋಳ್ಗೆ ನಾವು ಹಾಂ ಲಟ್ಸಕ್ಕಿಂತ ಮುಂಚೆ ಸ್ವಲ್ಪ ಹಚ್ಕೊಂಡು ಹಚ್ಕೊಂಡು ಹೋಳ್ಗೆ ಮಾಡೋದು.
ಹಾ, ಓಕೆ ಓಕೆ ಓಕೆ.
ಹಾಂ,
ಅಕ್ಕಿ ಹಿಟ್ಟ ಇದು, ಅಕ್ಕಿ ಹಿಟ್ಟೆ ಇರ್ಬೇಕು, ಗೋಧಿ ಹಿಟ್ಟು ನಡೆಯಲ್ಲ.
ಅಕ್ಕಿ ಹಿಟ್ಟ, ಆ ಗೋಧಿ ಹಿಟ್ಟು ನಡೀತದ. ಅಕ್ಕಿ ಹಿಟ್ಟು ಇದ್ರೆ ಒಂದು ಸ್ವಲ್ಪ ಕ್ರಿಸ್ಪಿ ಆದಂಗೆ ಆಗ್ತಾವ, ಚಂದ ಆಗ್ತಾವ.
ಅದು ಚಲೋ ಆಗ್ತಾವ.
ಹಾಂ, ಹಿಂಗೆ.
ಹಾ, ಚಂದ.
ಹಾಂ ಹಾಂ ಹ್ಞೂ, ಈಗ ನಾವು ಹೋಳ್ಗೆ ಮಾಡೋದು ತೋರಿಸ್ತೀವಿ.
ಆಯ್ತು ಆಯ್ತು ಆಯ್ತು, ಸರಿ ಸರಿ ಸರಿ.
ಏನು ಗೊತ್ತಾ, ಹೋಳ್ಗೆ ಮಾಡಾಳಿಗ ನಾವು ಹಿಟ್ಟಿಂದ ಉಳ್ಳಿ ಸಣ್ಣದು ತೊಗೋಬೇಕು, ಹೂರಣ ಉಳ್ಳಿ ದೊಡ್ಡ ತೊಗೋಬೇಕು.
ಹಿಂಗೆ
ಹ್ಮ್.
ಸಣ್ಣದು ತೊಗೊಂಡ್ರಂದ್ರೆ ಸಪ್ಪಗಾಗ್ತಾವೆ ಹೋಳ್ಗೆ, ಅದಕ್ಕೆ ಜರ ದೊಡ್ಡದು ತೊಗೊಳೋದು. ಹೂರಣ ತುಂಬಾನ ಹಿಟ್ಟಿನ ಬಾಯಿ ಚಂದ ಮುಚ್ಚಬೇಕು, ಇಲ್ಲಾರ ಹೂರಣ ಹೊರಗೆ ಬರ್ತದೆ.
ಹ್ಞೂ
ಶೇಂಗಾ ಹೋಳ್ಗಿ ಬಿಸಿ ಬಿಸಿ ತಿನ್ನೋದಿರಲ್ಲ, ಬರೋಬರದಲ್ಲ?
ಹ್ಞೂ ಹಾಂ, ಬಿಸಿ ಬಿಸಿ ಇಲ್ಲ ಇಲ್ಲ, ಶೇಂಗಾದ ಹೋಳ್ಗೆ ಬಿಸಿ ಬಿಸಿ ತಿನ್ನಬಾರ್ದು.
ಹಾ, ಏನಿದ್ರು. ಹಾ,
ಯಾಕೆ ತಿನ್ನಬಾರ್ದಪ್ಪ ಅಂದ್ರೆ ಚಂದ ಹತ್ತಲ್ಲ, ಪಾಕ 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 ಬರ್ತದೆ ಬಾಯಾಗ.
ಹೌದು, ತಣ್ಣಗೆ ಆಗ್ಬೇಕು ಒಟ್ಟು, ಅಂದ್ರೆ ಚಲೋ ಆಗ್ತದ.
ಹಾಂ, ಇದು ತಣ್ಣಗಾಗಬೇಕು. ಇವತ್ತು ಮಾಡಿ ನಾಳೆಗೆ ತಿನ್ನಬೇಕು, ಭಾಳ ಚಂದ ಹತ್ತವ.
ಹೌದಲ್ಲ.
ಹ್ಞೂ ಹ್ಞೂ, ಭಾಳ ಸಾವ್ಕಾಶ್ ತೀಡ್ಬೇಕು, ಭಾಳ ಜೋರು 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 ಹಾಕ್ಬಾರ್ದ.
ಹ್ಮ್,
ಹ್ಞೂ
ಲಟ್ಟಿಸ್ಬೇಕು.
ಹ್ಞೂ, ಹಳು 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 ಲಟ್ಟಿಸ್ಬೇಕು.
ಹ್ಮ್
ಹ್ಞೂ, ನಿಮಗೆ ಭಾಳ ತೆಳಗ್ ಬೇಕಾದ್ರೆ ಮಾಡ್ಬೋದು ನೀವು, ಆದ್ರೆ ಶೇಂಗಾದ ಹೋಳ್ಗೆ ಜರ ತೆಳಗಿರಬಾರ್ದು. ಹ್ಞೂ
ಹ್ಮ್
ಹ್ಞೂ, ಈಗ ನಿಂದಿರ್ಲಿ.
ಹ್ಮ್. ಈಗ ಎಷ್ಟಾಗ್ಬೇಕಿದು?
ಇದು ಕಲರ್ ಚೇಂಜ್ ಆಗತ್ತನ, ಹಿಂಗೆ ಲಗೆ ತಿರ್ಗಿಸೋದಿಲ್ಲ, ಹರಿತಾವ.
ಕಲರ್ ಚೇಂಜ್ ಆಗ್ಬೇಕಾ? ಇದು ಏನಾಗ್ತದ?
ಇದು ಕಲರ್ ಚೇಂಜ್ ಆಗ್ತದೆಲ್ಲ, ಹರಿತದ ಹರಿತದ, ಹಿಂಗೆ ತೋರಿಸ್ಲಿ, ಹಿಂಗೆ ಹರಿತದ.
ಇಲ್ಲ ಹಂಗೆ ತಗಕ್ ಹೋದ್ರೆ ಹರಿತಾವು. ಬರೋಬರ್ದಲ್ಲ. ಬೇಡ ಬೇಡ, ಇದು ತೋರಿಸ್ತೀವಿ ಸುಮ್ಮನೆ.
ಹ್ಞೂ, ಅದೇ ಕಲರ್ ಚೇಂಜ್ ಆಗಲಿ ಅನ್ಕ ಈ ಕಡೆ ಬಂದು ಹೋಳ್ಗೆ ಮಾಡ್ತೀನಿ.
ಹ್ಮ್ ಹ್ಮ್
ಹಿಂಗೆ ಬೈಸೋದು, ಹಿಂಗೆ ಹಿಂಗೆ ದಂಡಿ ಒತ್ಕೋತ ಒತ್ಕೋತ ಬೈಸೋದು.
ಹ್ಮ್.
ಹ್ಞೂ, ಈಗ ಈ ಕಡೆ ಕಲರ್ ಚೇಂಜ್ ಆಯ್ತು.
ಆಯ್ತೇನು?
ಹ್ಞೂ, ಆಯ್ತು.
ಹ್ಮ್, ಪಲ್ಟಿ ಹೊಡೆಯೋದು.
ಹಾಂ, ಈಗ ಪಲ್ಟಿ ಹೊಡ್ಯಾಮ.
ಹಾ, ಓಕೆ, ಆರಾಮಾಗಿ ಹೇಳಿ.
ಹ್ಞೂ ಹ್ಞೂ, ಆರಾಮಾಗಿ ಆತದ, ಬಾಯ್ ಆಗತ್ತದ ಈಗ ಬೈಲಿಕ್ಕೆ.
ಹ್ಮ್.
ಹ್ಞೂ,
ಇಲ್ಲ ಐತೇನೋ.
ಹಾಂ, ಇದು ಏನೋ ಆಗ್ಬೇಕು, ಕೆಂಪಾಗಬೇಕು.
ಒಂದ್ಸಲ ಹೋಳಿಗೆ ಮಾಡಿದ್ರ ನೀಟಾಗಿ ಬೇಯಿಸಿದ್ರೆ ಎಷ್ಟ್ ದಿನ ಇಡ್ಬೋದು?
ಹಾಂ, ಒಂದು ತಿಂಗಳ ತನಕ ಹೋಳಿಗೆ ಉಳಿತಾವೆ.
ಡಬ್ಬೆ ಮುಚ್ಚಿಡೋದು
ಹ್ಞೂ, ಡಬ್ಬೆ ಮುಚ್ಚಿಡೋದು ಚಂದ.
ಅವಾಗ ಗಾಳಿ ಗಾಳಿ ಥೋಡೆ.
ಇಲ್ಲ, ಮೊದಲ ಗಾಳಿಗೆ ಹಾಕಿ ಕಟಿ ಅದು ಈ ಡಬ್ಬ್ಯಾಗ ಮುಚ್ಚಿಡ್ಬೇಕು.
ಹಾ ಹಾ,
ಹಾಂ,
ಡಬ್ಬೆ ಬುರ್ಸತ್ತಂಗಿಲ್ಲ.
ಇಲ್ಲ ಇಲ್ಲ, ಡಬ್ಬ್ಯಾಗ ಒಟ್ಟ ಬೋರ್ಸತ್ತಲ್ಲ.
ಓಕೆ ಓಕೆ ಓಕೆ.
ಹಾಂ, ಈ ಥರ ಬೈಬೇಕು ಹೋಳಿಗೆ.
ಹ್ಮ್ ಹಾ
ತಿಳಿತು? ಈ ಥರ ಕೆಂಪ ಬೈಬೇಕು.
ಓಕೆ.
ಹಾಂ, ಈಗ ಇದಕ್ಕೆ ಎಣ್ಣೆ ಹಾಕ್ತೀನಿ, ಒಂದ್ ಸ್ವಲ್ಪ ಎಣ್ಣೆ ಹಚ್ತೀನಿ.
ಈಗ ನೋಡಿ. ಹ್ಮ್
ಈಗ ಈ ಕಡ್ದು ಈ ಕಡೆ ಬೈಸೋದು.
ಹ್ಮ್
ಸಾವಕಾಶ ಬೈಸೋದು. ಈಗ ಹಾಂ, ಇದಕ್ಕೆ 2-3 ಸಲ ಪಲ್ಟಿ ಹೊಡ್ಯೋದು.
ಎಷ್ಟು ಒಂದ್ ಎರಡು ಮೂರು ಸಲ ಪಲ್ಟಿ ಹೊಡಿಬೇಕೇನಿಲ್ಲ? ಹಾ
ಇದೆಲ್ಲ ಬೈಯಾತನ ಪಲ್ಟಿ ಹೊಡ್ಯೋದು.
ಹ್ಮ್ ಹ್ಮ್ ಹ್ಮ್
ಈಗ ಇದು ಬೈಸ್ಲಿಕತ್ತಿಲ್ಲ, ಸಣ್ಣ ಇಟ್ಟ ನೋಡಿ ಹಿಂಗೆ ಹಿಂಗೆ ಮಾಡೋ ದಂಡಿ ಎಲ್ಲ ಅಂದ್ರೆ ದಂಡಿ ಹಸಿ ಉಳಿಯಲ್ಲ.
ಹ್ಮ್ ಬರೋಬರ್.
ಹಾಂ ಹಾಂ, ಎಷ್ಟು ಚಂದ ಐತೆ ಕಲರ್.
ಹ್ಮ್ ಆಯ್ತು.
ಕಲರ್ ನೋಡಿ ಹೆಂಗೆ ಚಂದ ಆಗ್ಯದ.
ಹ್ಮ್ ಹ್ಮ್
ಹಾಂ, ಹಿಂಗೆ ಈಗ ಇದು ತೆಗ್ಯೋದು ಈಗ.
ಆಯ್ತು.
ಹಾಂ, ಏನಾಯ್ತು?
ಓಕೆ ಸರಿ. ಈಗ ಇದು ನೋಡು.
ಈಗ ಇದು
ಹ್ಮ್
ಬೇಯಿಸೋದು ಇದು ಹಿಂಗೆ. ಯಾರ್ಯಾರು ಎಣ್ಣೆ ಹಚ್ಚಲ್ಲ, ಎಣ್ಣೆ ಹಚ್ಚಿದ್ರೆ ಜರ ಕಮ್ಮಗೆ ಬೈತಾವ.
ಹಾ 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 ಹಾ
ಹಾಂ, ಕಮ್ಮಗೆ ಹತ್ತಾವ ಹೋಳಿಗೆ.
ಠೀಕ್ ಠೀಕ್. ಆಯ್ತಾ ಈಗ?
ಇನ್ನೂ ಆಗಿಲ್ಲ, ಇದು ನೋಡಿ, ಇದು ಎಲ್ಲಿ ಕಲರ್ ಬಂದದ.
ಹಾ
ಇದು ಮತ್ತೆ ಹಿಂಗೆ ತಿರುಗೋದು.
ಹಾ
ಹಾಂ, ಹಿಂಗೆ ಬರ್ಬೇಕು ಕಲರ್. ಈ ತೆಳಗಿನ ಹಾಂ, ಎರಡು ಸೈಡು ಹಿಂಗೆ ಕಲರ್ ಬರ್ಬೇಕು.
ಓ, ಎರಡು ಸಹ ಎರಡು. ಹಾ ಹಾ ಹಾ
ಹ್ಞೂ, ಸಾವಕಾಶ ಬೇಯ್ಸೋದಿರ್ತದೆ.
ಹ್ಮ್
ಹಂಗೆ ಹಿಂಗೆ ದಂಡಿ ಒತ್ಕೋತ ಹೋಗೋದು ಜರ ಜರ ಜರ.
ಬರೋಬರ್.
ಹಾಂ ಹಾಂ, ಕಲರ್ ನೋಡಿ, ಕಲರ್.
ನೋಡಿ ಕಲರ್ ನೋಡು ಹ್ಯಾಂಗ್ ಬಂದ ಇದು. ಸಾಕಾಗ್ತದ ಈಗ ನೋಡಿ ಈಗ.
ಹಾಂ, ಕಲರ್ ಹಿಂಗೆ ಬರ್ಬೇಕು. ಈ ಮೈದಾ ಹಾಕೋಣ ಏನಾಗ್ತದ, ಬೆಳ್ಳ ಆಗ್ತದ.
ಹಾ, ಮೈದಾ ಹಾಕ್ಬಾರ್ದು.
ಹಾಂ, ಮೈದಾ ಹಾಕ್ಬಾರ್ದು, ಗೋಧಿ ಹಿಟ್ಟೇ ಹಾಕ್ಬೇಕು, ಗೋಧಿ ಹಿಟ್ಟೇ ಕಲಸ್ಬೇಕು.
ಹೌದು ಹೌದು. ಹಾ
ಹಾಂ ಹಾಂ, ಇದು ಇನ್ನೊಂದು ಜರ ಈ ಕಡೆ ದಂಡಿ.
ಬರೋಬರ್ ಆಯ್ತು ಇದು.
ಹಾಂ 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 ಹಾಂ, ಎರಡು ಕಡೆ.
ಆ ಕಡೆ ಸೈಡ್ ಈ ಕಡೆ ಚಂದ ಆಗ್ಯದ. ಇದೇ ತರ ಬಣ್ಣ ಆ ಕಡೆ ಎರಡು ಕಡೆ ಬರ್ಬೇಕು.
ಹಾಂ, ಎರಡು ಕಡೆ ಬರ್ಬೇಕು.
ಹಾ
ಹಾಂ
ಮನ್ಯಾಗ ಮಕ್ಕಳಿಗೆ ಹಿಡ್ದು ದೊಡ್ಡವ್ರು ಹಿಡಿದು ಮಕ್ಕಳಿಗೆ ಎಲ್ಲರಿಗೂ ಇಷ್ಟ ಶೇಂಗಾ ಹೋಳಿಗೆ ಅಂದ್ರೆ.
ಹ್ಞೂ ಹಾಂ ಹಾಂ, ಇಷ್ಟ.
ಹಾ
ಈಗ ನೋಡ್ರಿ ಎಷ್ಟು ಚಂದ ಕಲರ್ ಬಂದದ.
ಹಾ ಹಾ ತೆಗ್ಯದೇನಿ.
ಹಾಂ, ಹಿಂಗೆ ಬರ್ಬೇಕು. ಹಾಂ, ಈಗ ಹೋಳ್ಗೆ ತೆಗೆಯೋದು.
ಓಕೆ.
ತೆಗಿಲಿ.
ಹಾ
ಹೋಳ್ಗೆ
ಶೇಂಗಾ ಹೋಳಿಗೆ ಅದ್ರ ಮೇಲೆ
ರೆಡಿ. ಶೇಂಗಾದ ಹೋಳ್ಗೆ, ಅದ್ರ ಮ್ಯಾಗ ಗಟ್ಟಿ ತುಪ್ಪ.
ಗಟ್ಟಿ ತುಪ್ಪ.
Sankranti ಭೋಗಿಯ ಶೇಂಗಾದ ಹೋಳ್ಗಿ ರೆಡಿ.
ಹೋಳ್ಗಿ ಮ್ಯಾಲ ಗರಿ ಗರಿ ತುಪ್ಪ.
ತುಪ್ಪ.
ತಿಂದ್ರ ಮಸ್ತ್ ಸೂಪರ್ ಆಗಿ ಹತ್ತದ.
ಸೂಪರ್ ಆಗಿ ಹತ್ತದ. ಮತ್ತು ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ.
ನೀವು ಹಬ್ಬಕ್ಕೆ ಮಾಡ್ರಿ, ಹೆಂಗೈತಂತ ಹೇಳ್ರಿ.
ನಮಗೆ ಹೇಳ್ರಿ, ಕಮೆಂಟ್ಸ್ ಮಾಡ್ರಿ.
ಹಾಂ, ಓಕೆ, ಶೇಂಗಾ ಹೋಳ್ಗಿ ರೆಡಿ.